ನವೆಂಬರ್ ತಿಂಗಳು ಬಂತೆಂದರೆ ನಾಡಿನಾದ್ಯಂತ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಕಾಫಿನಾಡು ಚಿಕ್ಕಮಗಳೂರಿನ ಕನ್ನಡಾಂಬೆ ಬಳಗದ ವತಿಯಿಂದ ಹತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದು ತಾಲೂಕಿನ ಇಂದಾವರದಲ್ಲಿರುವ ಅನ್ನಪೂರ್ಣ ರುದ್ರಾಶ್ರಮದಲ್ಲಿರುವವರಿಗೆ ಊಟ ಹಾಗೂ ಹಣ್ಣು ವಿತರಣೆ ಮಾಡಿ ವಿಭಿನ್ನವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ರು ಇಂದಾವರದಲ್ಲಿರುವಂತಹ ಶ್ರೀ ಅನ್ನಪೂರ್ಣ ವೃದ್ಧಾಶ್ರಮದಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದು ನಮ್ಮ ಒಂದು ಕನ್ನಡಾಂಬೆ ಬಳಗವನ್ನು ಸ್ಥಾಪನೆ ಮಾಡಿ ಈ ವರ್ಷಕ್ಕೆ ಹತ್ತು ವರ್ಷ ತುಂಬುವಂತಹ ಸಂದರ್ಭದಲ್ಲಿ ಇದೊಂದು ವಿಶೇಷವಾಗಿ ಇರಲಿ ಅನ್ನುವಂತಹ ಒಂದು ಸಾಮಾಜಿಕ ಕಳಕಳಿಯೊಂದಿಗೆ ನಾವು ಇವತ್ತು ಏನು ನಮ್ಮ ವೃದ್ಧಾಶ್ರಮದಲ್ಲಿ ಅನ್ನದಾನವನ್ನ ಏರ್ಪಾಡು ಮಾಡಿದ್ದೀವಿ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು ಸಹ ಏನು ನಾವು ಎಲ್ಲರೂ ಸಹ ಕೈಯಿಂದ ಕೂಡಿ ಇಟ್ಟಂತಹ ಹಣವನ್ನ ವ್ಯಯ ಮಾಡಿ ಇವತ್ತು ಇದೊಂದು ಸಾಮಾಜಿಕವಾಗಿ ಒಳ್ಳೆ ಕೆಲಸ ಆಗಬೇಕು ಸೇವಾ ಮನೋಭಾವನೆಯಿಂದ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ ಇದೇ ರೀತಿಯಾದಂತಹ ಒಂದು ಸೇವೆಯನ್ನು ನಾವು ಇನ್ನು ಉಳಿದಂತೆ ಮುಂದಿನ ದಿನಗಳಲ್ಲಿಯೂ ಸಹ ಮಾಡುವಂತಹ ಧೈರ್ಯ ಮತ್ತು ಶಕ್ತಿಯನ್ನ ಭಗವಂತ ನಾನು ಕೊಡ್ಲಿ ಕೊಡಲಿ ಅಂತ ಕೇಳ್ಕೊಳ್ತಾ ಇದೇ ರೀತಿ ಇನ್ನು ಹಲವಾರು ಸಂಘ ಸಂಸ್ಥೆಯವರು ಇಂತಹ ಒಂದು ವೃದ್ಧಾಶ್ರಮ ಇರ್ಬೋದು ಈ ತರ ಒಂದು ಬಳಲಿದಂತಹ ಒಂದು ಹಿರಿಯರಿಗೆ ಚೇತನ ಚೇತನ ಚೇತನಗಳಿಗೆ ನಾವೆಲ್ಲರೂ ಸಹ ಈ ಒಂದು ಸಹಕಾರವನ್ನ ನೀಡಬೇಕಾಗ್ತದೆ ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರನು ಸಹ ಯೋಚನೆ ಮಾಡಬೇಕಾಗ್ತದೆ ಇಂತಹ ಒಂದು ಇದೊಂದು ರೀತಿ ಖುಷಿನೂ ಹೌದು ಒಂದು ಕಡೆ ನಮಗೆ ಸಂಕಟನೂ ಆಗುವಂತಹ ವಿಚಾರ ಯಾಕೆ ಅಂತೇಳಿದ್ರೆ ನಮ್ಮೆಲ್ಲರನ್ನು ಸಾಕಿ ಸಲಹೆ ಇದ್ದಂತಹ ಹಿರಿಯರು ಇವತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಸಹ ಈ ಒಂದು ಸಮಾಜಕ್ಕೆ ಒಂದು ರೀತಿ ಯಾವ ರೀತಿ ಸಂದೇಶ ಹೋಗ್ತದೆ ಅನ್ನುವಂಥದ್ದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ ಮುಂದಿನ ದಿನಗಳಲ್ಲಿ ಇದು ಸುಧಾರಣೆ ಆಗಬೇಕಾಗ್ತದೆ ಹೆಚ್ಚಿನ ಸಹಕಾರ ಸಂಘಗಳು ಮಾಡುವ ಮುಖಾಂತರ ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಈ ಹಿರಿಯರಿಗೆ ಚೇತನಗಳಾಗಿ ನಾವೆಲ್ಲರೂ ಸಹ ಬದಲಾಗಬೇಕು ಅಂತೇಳಿ ಕೇಳ್ಕೊಳ್ತಾ ಇವತ್ತಿಗೆ ಈ ಒಂದು ಸಂದರ್ಭಕ್ಕೆ ಸಾಕ್ಷಿಯಾದಂತಹ ಕನ್ನಡಂಬೆ ಬಳಗದ ಎಲ್ಲ ಪದಾಧಿಕಾರಿಗಳಿಗೆ ಸದಸ್ಯರುಗಳಿಗೆ ಸಹಕಾರ ನೀಡಿದಂತಹ ಎಲ್ಲರಿಗೂ ಮತ್ತು ನಮ್ಮ ವಾರ್ಡಿನ ಸದಸ್ಯರುಗಳಾದಂತಹ ಹನುಮಧುಕರ್ ಇರ್ಬೋದು ಹಾಗೆ ರೂಪಾ ಮೇಡಮ್ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದವನ್ನ ತಿಳಿಸ್ತಾ ಇದ್ದೇವೆ ಎಲ್ಲರಿಗೂ ನಮಸ್ಕಾರ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ